ಹಾಯ್.
ಬ್ಯಾಕ್ ಸೈಡ್ ಕ್ಯಾಮ್ರಾಮನ್ ಅಲ್ಲ.
ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಅದಕ್ಕೆ ಇವತ್ತಿನ ಈ ವ್ಲಾಗ್ ಬಂದು ತುಂಬಾನೇ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಅದರಲ್ಲೂ ನನಗಂತೂ ಸ್ಪೆಷಲ್ ಡೇ ಆಗಿರುತ್ತೆ. Because ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರನೇ. ಅಮ್ಮ ಮನೆಗೆ ಹೋಗೋದು ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಅದ್ರಲ್ಲೂ ನಾನು ಸ್ವಲ್ಪ ಒಂದ್ ವರ್ಷ ಆದ್ಮೇಲೆನೆ ಅಮ್ಮ ಮನೆಗೆ ಹೋಗ್ತಿರೋದು. ಸೊ ಏನೋ ಕಾರಣಗಳಿಂದ ಅಮ್ಮನ ಜೊತೆ ಜಗಳ ಮಾಡ್ಕೊಂಡು ಮುನ್ಸ್ಕೊಂಡು ಬಂದ್ಬಿಟ್ಟಿದೆ. ಅದಾದ್ಮೇಲೆ ಒಂದೇ ಒಂದು ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅಟೆಂಡ್ ಮಾಡಿದ್ದು. ಅದು ಕೂಡ ಹಿಂಗೋಗಿ ಹಂಗ್ ಬಂದಿತ್ತು. ಸ್ಟೇ ಆಗೋ ತರ ಏನು ಇರ್ಲಿಲ್ಲ, ಅಷ್ಟಾಗಿ ಮಾತುಕತೆ ಏನು ಇರ್ಲಿಲ್ಲ ನನ್ನ ಮತ್ತೆ ನಮ್ಮಮ್ಮನ ಮಧ್ಯ. ಸೊ ಈ ಸಲ ಊರ್ಗ್ ಹೋಗ್ತಾ ಇದ್ದೀನಿ ಒಂದ್ ಸ್ವಲ್ಪ ದಿನ, ಒಂದ್ ಹತ್ತತ್ರ ಒಂದ್ 2-3 ವೀಕ್ಸ್ ಇದ್ದು ಬರೋಣ ಅಂತ. ಸೊ ತುಂಬಾನೇ ಖುಷಿ ಆಗ್ತಿದೆ ನನಗಂತೂ ಹೋಗೋದಿಕ್ಕೆ. ಸೊ ಯಾವಾಗ್ಲೂ ನಾನು ಕೊರಗ್ತಾ ಇರ್ತಾ ಇದ್ದೆ, ಅಮ್ಮನ ಮನೆಗೆ ಹೋಗೋದಿಕ್ ಆಗೋದಿಲ್ಲ, ನನಗ್ ತವ್ರ ಮನೆ ಇಲ್ಲ ಅಂತ. ಬಟ್ ನಾವು ಚೆನ್ನಾಗೇ ಇದ್ವಿ. ನಮ್ದು ಬಂದು ಲವ್ ಮ್ಯಾರೇಜು, ಚೆನ್ನಾಗೇ ಇದ್ವಿ. ಬಟ್ ಮತ್ತೆ ಯಾಕೋ ಮಧ್ಯದಲ್ಲಿ ಅಮ್ಮಂಗೆ ನನಗೆ ಒಂದ್ ಸ್ವಲ್ಪ ಜಗಳ ಆಗಿ ಮಾತ್ ಬಿಟ್ಟಿದೆ. ಸೊ ಮಾತಾಡದೇ ಇರೋ ಟೈಮಲ್ಲಿ ನಾನು ನನ್ನ ತವ್ರ ಮನೆನ ನೆನ್ಸ್ಕೊಂಡು ಅದೆಷ್ಟು ಅತ್ತಿದ್ದೀನಿ, ಅದೆಷ್ಟು ಕೊರಗಿದ್ದೀನಿ, ಯೋಚನೆಗಳು ಮಾಡಿದ್ದೀನಿ, ನನಗಷ್ಟೇ ಗೊತ್ತಿರುತ್ತೆ. ಯಾವುದೋ ಒಂದು ಸೆಂಟಿಮೆಂಟಲ್ ತವ್ರ ಮನೆಗೆ ಸಂಬಂಧಪಟ್ಟಂಗೆ ಯಾವ್ದಾದ ರೀಲ್ಸ್ ಬರಂಗಿಲ್ಲ, ಫಿಲಮ್ ಬರಂಗಿಲ್ಲ, ನನಗೆ ಅನ್ವಯಿಸ್ತಿದೆ ಅಂತ ಹೇಳ್ಬಿಟ್ಟು ಹತ್ಕೊಂಡ್ ಕುತ್ಕೊಂತಿದ್ದೆ. ಸೊ ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾನು ನಮ್ಮಮ್ಮ ಜಗಳ ಮಾಡಿದ್ರಲ್ಲಿ ಆ ಥರ ಏನ್ ದೊಡ್ಡ ಜಗಳ ಏನಲ್ಲ, ಸಣ್ಣ ಮಾತಿಗೆನೆ ಸ್ವಲ್ಪ ಮಾತುಗೆ ಮಾತು ಬೆಳೆದು ಅದೊಂದ್ ಸ್ವಲ್ಪ ಮಾತ್ ಮಾತಲ್ಲೇನೆ ಜಗಳ ಆಗಿದ್ದಷ್ಟೇನೆ. ಸೊ ಅದೊಂದೇ ವಿಚಾರಕ್ಕೆ ನಾನ್ ಸ್ವಲ್ಪ ಮಾತು ತಗೊಳ್ಳೋದಿಲ್ಲ, ಹಾಗಾಗಿ ಮಾತು ಬಿಟ್ಬಿಟ್ಟಿದ್ದೆ. ಸೊ ಕೋಪ ಬರ್ತಿದೆ ಅಥವಾ ಸಿಚುಯೇಷನ್ ಕೆಟ್ಟದಾಗಿದೆ ಅಂದಾಗ ಆ ಸಿಚುಯೇಷನ್ ಏನ್ ನಡೀತಿದೆ ಆ ಜಾಗದಿಂದ ಜಾಗ ಖಾಲಿ ಮಾಡ್ಬೇಕು ಫಸ್ಟು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಕೋಪದಲ್ಲಿ ಕೂತಿದ್ ಮಗು ಶಾಂತವಾದ್ಮೇಲೆ ಬರೋದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಅದೇ ರೀತಿ ಆಯ್ತು ನಂದ್ರಲ್ಲೂ. ಸೊ ಏನೋ ಹೀಟ್ ಆಫ್ the moment ಅಲ್ಲಿ ತುಂಬಾ ಕಿರ್ಚಾಡಿ ಅರ್ಚಾಡಿ ಮಾಡ್ಬಿಟ್ಟೆ. ಅದಾದ್ಮೇಲೆ ತಣ್ಣಗಾಗೋದಕ್ಕೆ ಒಂದ್ ವರ್ಷ ತಗೊಂತು. ಸೊ ಕೂಲ್ ಆದ್ಮೇಲೆ ಎಲ್ಲನೂ ಮರ್ತು, ಅಮ್ಮನೂ ಮರ್ತು, ನಾನು ಮರ್ತು, ಇಬ್ರು ಮಾತಾಡ್ಕೊಂಡು ಇವಾಗ ಸದ್ಯಕ್ಕೆ ಚೆನ್ನಾಗಿದ್ದೀವಿ. ಮುಂದೆ ಏನ್ ಸಿಚುವೇಶನ್ ನಮಗ್ ಗೊತ್ತಿಲ್ಲ, ಬಟ್ ಇವಾಗಿನ ಪ್ರೆಸೆಂಟ್ ಏನಿದೆ ಇದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ನಾವು ಮನೆಗೆ ಹೋಗಿದ್ದಂತೂ ಅಮ್ಮಂಗೆ ತುಂಬಾನೇ ಖುಷಿ ಆಯ್ತು. ಬರಲ್ಲ ಅಂತ ಹೇಳಿದ್ದೆ, ಅದಾದ್ಮೇಲೆ ಫೋನ್ ಮಾಡ್ದಲೆ ಹಾಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬಾನೇ ಖುಷಿ ಪಟ್ರು.
ಯಾರ ಮನೇಲಿ ಆ ಥರದ್ದು ದೊಡ್ಡ ಕಾರ್ ಐತಾ?
ಪಾಪುಗೆ, ಚಿಕ್ಕ ಪಾಪುಗೆ ಕೊಟ್ಟಿದ್ದೀನಿ.
ಹ್ಞೂ. ಕಾರ್ ಕೊಟ್ಟಿದ್ದೆ ಚಿಕ್ಕ ಪಾಪುಗೆ, ನಿನ್ನ ತಮ್ಮಂಗೆ?
ನಾನು ಚಿಕ್ಕನು.
ಅವನು ಚಿಕ್ಕೋನಾ?
ನಾನು ದೊಡ್ಡವಳು.
ನೀನು ದೊಡ್ಡೋಳ? ಓ, ಸ್ಕೂಲ್ಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್? ABCD ಓದ್ತಾ ಇದ್ಯಾ? 2 ಕ್ಲಾಸಾ? ಹ್ಞೂ. ಬೂವ ತಿಂದ?
ಚಿತ್ರಾನ್ನ ನಾ ತಿಂದಿದ್ದೀನಿ.
ಹ್ಞೂ.
ಇವಾಗ ಅನ್ನ ಸಾಂಬಾರು ತಿಂತಾ ಇದ್ದೀನಿ.
ಆಮ ಯಾವ ಊರಿಗೆ ಸಿಕ್ಕಾಕೊಂಬಿಡ್ತಾ?
ಅಲ್ಲಿ ಪಾಪ ಬಂದಿ, ಓಡ್ಬಾ ಓಡ್ಬಾ.
ಹಾಯ್ ಹಾಯ್.
ವಂಶಿ ಡ್ಯಾನ್ಸ್ ಆಡು.
ಇವರು ಇವಾಗ ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳ್ತಾರೆ ಕೇಳಿ.
ಕಪ್ಪ ಬರ್ಬೇಕು ಕಪ್ಪ, ಯಾಕೆ ಕರ್ಬೇಕು ಕಪ್ಪ, ಓದ್ತೀರಾ ಇತ್ತೀರಾ, ಯಾಕೆ ಕರ್ಬೇಕು ಕಪ್ಪ.
ಅಷ್ಟೇನಾ? Very good, clap clap clap.
So ಈ ಮಗು ಬಂದು ಗೊತ್ತಿರೋ ಮಗುನೇ, ವಂಶು ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಅವಳ ಜೊತೆಗೆ ಆಟ ಆಡ್ಕೊಳ್ಳೋದಿಕ್ಕೆ ಅಂತ ಮನೆಗೆ ಬಂದಿದ್ದಾರೆ. ಸೊ ನಾನು ವಂಶು ಮನ ಬಿಟ್ಟು ಇವ್ರನ್ನ ಎತ್ಕೊಂಡಿದ್ಕೆ ವಂಶು ಅಳ್ತಾ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ಇಬ್ರು ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಆಕ್ಚುಲಿ ಇಬ್ರು ಹೆಸರು ಪ್ರೊನೌನ್ಸ್ ಮಾಡೋದಕ್ಕೆ ಸೇಮ್ ಇದೆ, ಉಂಶು ವಂಶು ಈ ತರ ಬರುತ್ತೆ. ಸೊ ಇಬ್ರು ವಂಶಿಕಾ ಅಂತಾನೆ ಕರಿತಾನೆ ನನ್ ಮಗ, ಅಂದ್ರೆ ನಮ್ಮ ಅಕ್ಕನ ಮಗ. ಅಮ್ಮನ್ ಮನೆಗೆ ಸಂಜೆ ಹಂಗೇನೆ ಹೋಗಿದ್ದು. ಹೋಗಿದ ತಕ್ಷಣನೇ ಯಾರ್ ಮಾತ್ ಕೇಳೋದು, ಏನ್ ಮಾತಾಡೋದು, ನಾವು ಎಷ್ಟೆಲ್ಲ ಹೇಳ್ಕೋಬೇಕು ಅಂತಿರುತ್ತೆ, ಅವರು ಕೂಡ ಎಷ್ಟೆಲ್ಲ ಹೇಳ್ಕೊಬೇಕು ಅಂತಿರುತ್ತೆ. ಫಸ್ಟ್ ಯಾವ ಮಾತು ಹೇಳೋದು, ಯಾವ್ದನ್ ಕೇಳೋದು, ಅದೇ ಒಂದ್ ಇದ್ರಲ್ಲಿ ಮಕ್ಕಳು ಕೂಡ ಇರ್ತಾರೆ, ಅವ್ರನ್ನು ಕೂಡ ಆಟ ಆಡಿಸ್ಬೇಕು, ಮಧ್ಯದಲ್ಲಿ ಬರೋರ್ನ ಉಪಚಾರ ಮಾಡ್ಬೇಕು. ಸೊ ಆ ಒಂದು ಇದ್ರಲ್ಲಿ ಒಂಥರ ಹರಿಬಿರಿಲಿ ಇರ್ತೀವಲ್ವಾ, ಆ ಒಂದು ಏನಂತಾರೆ ವಾತಾವರಣ ತುಂಬಾನೇ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಮಾಡೋದಿಕ್ಕೆ. ಇನ್ನು ನಾವು ಹೋಗಿದೀವಿ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಕೂಡ ಮಾಡಿದ್ರು. ಹಸ್ಬೆಂಡ್ ಯಾಕೋ ಸಡನ್ ಆಗಿ ಕೈಮಾ ಉಂಡೆ ಬರುತ್ತಲ್ಲ ಅದನ್ನ ತಿನ್ಬೇಕು ಅಂತ ಆಸೆ ಪಟ್ಟಿದ್ರು. ಸೊ ಈ ರೀತಿ ಕೈಮಾದಲ್ಲಿ ಏನಂತಾರೆ ಕಟ್ಲೆಟ್ ತರ ಮಾಡಿ ಕೊಟ್ಟಿದ್ದಾರೆ ಅಕ್ಕ. ಸೊ ತುಂಬಾನೇ ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೆ ಇದು ಸ್ನಾಕ್ ತರ ಅಷ್ಟೇನೆ. ಇನ್ನು ಉಂಡೆ ತರ ಮಾಡ್ಬಿಟ್ಟು, ಕೈಮಾ ಉಂಡೆ ತರ ಮಾಡ್ಬಿಟ್ಟು ಗ್ರೇವಿ ಮಾಡಿದ್ದಾರೆ. ಗ್ರೇವಿಗೆ ಬಂದು ಪೂರಿ ಕೇಳಿದ್ರು ನನ್ನ ಹಸ್ಬೆಂಡ್. ಸೊ ಪೂರಿ ಮಾಡಿದ್ರು. ನನಗೆ ಪೂರಿ ಸ್ವಲ್ಪ ಎಣ್ಣೆ ಜಾಸ್ತಿ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಸ್ಕೊಂಡ್ ತಿಂದೆ. ಸೊ ಇದಾಗಿತ್ತು ನೈಟ್ ಡಿನ್ನರ್. ಇನ್ನು ನಮ್ಮಮ್ಮ ಅಂತೂ ನಾವು ಬಂದಾಗಿಂದ ಒಂದ್ ಕಡೆ ಕುತ್ಕೊಂಡಿಲ್ಲ, ಒಂದ್ ಕಡೆ ನಿಂತ್ಕೊಂಡಿಲ್ಲ. ಸೊ ಮೊಮ್ಮಗಳನ್ನಂತೂ ಆಟ ಆಡಿಸ್ತಾನೆ ಇದ್ದಾರೆ ಬಿಡ್ದಂಗೆನೆ. ತುಂಬಾನೇ ಸುಸ್ತಾಗ್ಬಿಟ್ರು ಲಾಸ್ಟಿಗಂತೂ. ಸುಮಾರು ಒಂದು 8, 8:30ಗೆಲ್ಲ ಸುಸ್ತಾಗ್ಬಿಟ್ರು. ಯಾಕಂದ್ರೆ ಇವ್ರು ಇಷ್ಟೊಂದು ಆಕ್ಟಿವ್ ಆಗಿರ್ಲಿಲ್ಲ ರೀಸೆಂಟ್ ಆಗಿಂದ. ನನ್ ಮಗಳು ಹೋದ ತಕ್ಷಣ ಹೈಪರ್ ಆಕ್ಟಿವ್ ಆಗ್ಬಿಟ್ರು. ಸೊ ಸುಸ್ತಾಗೋಯ್ತು ಅವ್ರಿಗೆ. ಆಕ್ಚುಲಿ ಒಂದ್ ವರ್ಷದಿಂದ ನಾನು ಎಷ್ಟು ಮಿಸ್ ಮಾಡ್ಕೊಂತಿದ್ದೆ ಅಂತ ಹೇಳಿದ್ರೆ ಅದನ್ನ ಬಾಯಲ್ಲಿ ಹೇಳೋದಿಕ್ ಆಗೋದಿಲ್ಲ. ನಮ್ಮಮ್ಮ ನನ್ ಮಗಳು ಆಟ ಆಡ್ಕೊಂತಿರೋದ್ ನೋಡ್ಬಿಟ್ಟು ಒಂಥರ ಬೇರೆನೆ ಖುಷಿ ನನಗೆ. ಅದನ್ನ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ಆಗ್ತಿಲ್ಲ ನನಗೆ. ಸೊ ಟೈಮ್ ಹೆಂಗ್ ಕಳೀತು ಅಂತಾನೆ ಗೊತ್ತಿಲ್ಲ. ಸೊ ವ್ಲಾಗ್ನ ಕೂಡ ನಾನು ಜಾಸ್ತಿ ಮಾಡೋದಿಕ್ಕಾಗಿಲ್ಲ. ಸೊ ಇಷ್ಟೇ ಆಗಿರುತ್ತೆ ನನ್ನ ಪುಟ್ಟ ವ್ಲಾಗ್. ಈ ನನ್ನ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you all.